ಕೊಪ್ಪ ಜಾತ್ರೆಡುಲ್ಲ.
ಪಾಡುಲೆ ರಂಗೋಲಿ ಕಲರ್ ಕಲರ್ ಓಕುಲಿ ಜಾಲಿಡ್ ಮೈಕೈನ ಪಂದಾಲೆಗೆ. ಜೋಕುಲು ಬಾಲೆಲು ಅಂಜೋಲು ಪಂಜೋಲು ನಾಚಿಗೆ ಬಡ್ದೋರ ಸೇರಲ್ಲೆಗೆ. ಏ ಬಲೆ ಬಲೆ ನರ್ಗಾಡೆ ಅಂಜಿ ಇಂಜಿ ತಿರ್ಗಾಡೆ ಬುಂಜೆ ಬುಂಜಿ ಚಾನ್ಸ್ ಮಿಸ್ ಮಲ್ಪಾಡೆ. ಪಾಡಲೆ ರಂಗೋಲಿ ಕಲರ್ ಕಲರ್ ಓಕುಲಿ ಜಾಲಿಡ್ ಮೈಕೈನ ಪಂದಾಲೆಗೆ. ಜೋಕುಲು ಬಾಲೆಲು ಅಂಜೋಲು ಪಂಜೋಲು ನಾಚಿಗೆ ಬಡ್ದೋರ ಸೇರಲ್ಲೆಗೆ. ಚಂದ.
ಆಕ್ಚುಲಿ ಕೊಪ್ಪ ಜಾತ್ರೆಡುಲ್ಲ ವಿಷಯದಾದ ಪಂಡ ಕಂಡಪಟ್ಟೆ ರಶ್ ಬೊಕ್ಕ ಬರ್ಸ ಬತ್ತದ ಒಂಚೂರು ಸಮಸ್ಯೆ ಇಲ್ಲ ಆತ. ದಾದ ಮಾತ ಆಪುಂಡು ಗೊತ್ತಿಜ್ಜಿ. ಎಂಗಲ ವರ್ಣ ಮೊಬೈಲ್ಸ್ ದನಿ ಪೋಂದುಲ್ಲೇರು. ಬೊಕ್ಕ ಎನ್ನ ಫ್ರೆಂಡ್ ಇರ್ಫಾನ್.
ಒಂದೇ ಡ್ರೆಸ್ ಇಲ್ಲ ದಾಲ ಮಲ್ಪರವಲ್ಲಿ ಒಂದು ಪೂರ ಕಟ್ಟವ.
ಆವು ಮಾರೆ, ಕಟ್ ಮಲ್ಪುಗ. ಹಾಯ್, ಹಲೋ, ಮಾತ್ರ ನಮಸ್ಕಾರ. ಅಲ್ಲ, ಕೊಪ್ಪದ ಜಾತ್ರೆ ಹಲೋ, ಕಂಡಪಟ್ಟೆ ಜಾತ್ರೆ, ಜನ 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 ಜನ. ಶುರು ಮಲ್ದಿಜಿ ಮಾರ್ರೆ, ಈ ಒಂಥರ ಮೂಡ್ ಅಪ್ಸೆಟ್ ಆಗ್ತದೆ. ಬರ್ಸ ಬರ್ತನತ್ತ.
Sir, English man sir.
ಹಾ.
ಇಲ್ಲ, ಅಂಗಡಿ ಅಂಗಡಿ.
ಹಾ, ಹಾಯ್ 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 ಹಾಯ್. ಅಲ್ಲ, ಎಂಕಲ ಫಾಲೋವರ್ಸ್ ತಿಕ್ಕಿದೇರು, ಸಬ್ಸ್ಕ್ರೈಬರ್ ನಕ್ಲು ಕೊಪ್ಪದ ಜಾತ್ರೆ. ಓಕೆ, ತಿಕ್ಕಗ, ಎಂಜಾಯ್ ಎಂಜಾಯ್ ಎಂಜಾಯ್.
ಹಾ ಪೋಯಲ್ಲ ಪೋಯಲ್ಲ ವಿದ್ಯೆ ಆರ್ಲ ಆಯ್ತು ಅವಣ.
ಆಯ್ ಬಾರಿ ಬೆಚ್ಚ.
ಹಾ
ಏ ತಲೆ ಹೊರಗೆ ಹಾಕೋ ಮಂಗ.
ಹೊರಗೆ ಹಾಕಿದ್ದೇನಲ್ಲ ನಾ.
ಅಲ್ಲ ಒಳಗ.
ಓ ಓ ಇಷ್ಟ ಇಷ್ಟ
ಸರ್ ಲಾಭ ಸರ್ ಬಾಬಾ.
ಮಾರ್ಲಾದು.
ನಾನು ಈ ಸಲ ಕಾರ್ ತಗೊಂಡು ಬನ್ನಿ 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 ಬರ್ತೀನಿ ನಾನು.
ಕಾರ್ಗೆ ತೊಂದನಾ
ಗೊತ್ತೊಂದು ಆಟ ಬಿಟ್ರ ಪಲ್ಲ ಕಟ್ರೆ ಬಿಡೋಣ.
ಒಯ್ದ ಬೋಣ್ಣಾಂಡ್ ಯಾನ್ಲ ಬಕ ಇರ್ಫಾನ್ ಲೈತ ಕಾರ್ಗೆ ತೊನ್ನ ಅಂದಾಜಿಡುಲ್ಲ.
ಎಂಕ್ ಶಿಫ್ಟ್ ನಿಕ್
ಎಂಕೊಂದು ಅವು ಮಹೇಂದ್ರ ದಾಖಲ ಜೀಪ್ ಬರ್ಪುಂಡತ.
ಓಮಿನಿ.
ಓಮಿ ಮಹೇಂದ್ರ ದಾಖಲೆ ಓಮಿನಿ ಉಂಡ್ಯ ಮಹೇಂದ್ರ ದಾಖಲೆ ಜೀಪು.
ಆ ಅದೇ ಓಮಿನಿ ಬರ್ಪುಜ.
ಹೌದು ಹಾ ಇದು
ಹ ರೈತರ ಜಾತ್ರೆ.
ಆಕ್ಚುಲಿ ಬರ್ಸ ಬತ್ತದ ಜನ ಪೂರ ಕಮ್ಮಿ ಆಯರು.
ಹಾ ನನ್ನ ಸ್ಟಾರ್ಟ್ ಬರ್ತಾ ಎಂತ ಅಂತೆ?
ಬ್ಯಾರ್ದಿದೆಲ್ಲ ಹೇಳ್ತಿದ್ದಲ್ಲ ಮಾರ್ರೆ ಸಾರು.
ತೊಂದ್ರೆ ಇಲ್ಲ, ನಿಂದ ಒಂದು ವೈರಲ್ ಮಾಡ್ತಾನೆ ಇವನು.
ಯಾರು ಅದೇ ಮಾಡಿದ್ರೆ ಆಯ್ತು ದರ್ಶನ್ ದರ್ಶನ್ ನಿಮ್ ತರ ಮಾಡಿದ್ರೆ ಆಯ್ತು.
ಅಲ್ಲ ಇವನ್ದು ನೀನು ವೈರಲ್ ಮಾಡ್ತೀಯ. ನೀನ್ ಹಿಂಗೆ ಹೇಳು, ಜಾತ್ರೆಯಲ್ಲಿ ಕೈ ಬಿಡ್ತಾ ಇಲ್ಲ ದಿನೇಶ್.
ಅಲ್ಲ ಎಂಗಲ ಕ್ಲಾಸ್ಮೇಟ್ ದಿನೇಶ್ ಎಂಗಳೊಟ್ಟು ಗುಲ್ಲೇರು. ಎಂಗಲು ಜ್ಯೂಸ್ ಪರ್ರ ಬೈದ. ಓ ಜ್ಯೂಸ್ ಮೇ ಮಸಾಲೆ
ಮಸಾಲೆ ಮಸಾಲ ಮಸಾಲ.
ಮಸಾಲ ಬೊಕ ಮೂಲೊಂದು ಚಾತ ಅಂಗಡಿ ಉಂಡು. ಚಾ ಬರಲಿ ಇತ್ತು ನಿಮ್ಮೆ ಬೊಡ್ಚಿ ಬಂಡಿ. ಮತ್ತೆ ನನ್ನ ಬೆಸ್ಟ್ ಫ್ರೆಂಡ್ ಆದರ್ಶ ನಡೆ ಬೋಂದುಲ್ಲ ಯಾಕಡು ತಿಕ್ಕೆ ಮಲ್ಪರ ಇತ್ತೆ ಬೋಂದುಲ್ಲ ತೂಕದ.
ಏ ನಾಚಿಗೆ ಒಂದೊಂದು
ಆ ಸೌಖ್ಯ ಈ ರೆಂಚೊಲ್ಲ ಕಂಡ ಬಿಟ್ಟು ಕಂಡ ಬಿಟ್ಟು ಬಿಸಿ ಇಲ್ಲೇರು ದನಿಕ್ಲು.
ದನಿಕ್ಲು ಜಾತ್ರೆ
ಹಾ ಪಂಡಿನಿ ಯಾನಲತ್ ಆಕ್ಚುಲಿ ಇತ್ತದ ರೀಸನ್ ಕಂಡ ಬಿಟ್ಟು ಬಿಸಿ.
ನಿನ್ನ
ಯಾ ಬರ್ರೆ ಆ ಕಡೆ ಬೈದ ಬರ್ಸ ಬರ್ತನತ.
ಅಣ್ಣ ಒಂದೊಂಜಿನ ಸೆಲ್ಫಿಯ ನಮ್ಮನೆ ನಮ್ಮ ದೆಪ್ಪುನಿ.
ಬಕ್ಕ ಬರ್ಸ ಬರ್ತನ ಶೆಟ್ಟಿನ ಅಂಗಡಿ ಇತ್ತ ಅಲ್ಪ ಬಕ್ಕ ಪೇಮೆಂಟ್ ಕಂದು ಇಡ ಪೇಮೆಂಟ್ ಕೊರ್ರ ಇತ್ತು. ಅಂಚೆ ಬತ್ತೆ ಕೊರ್ನೆ ಸೀದಾ ಇಡಕ್ಕೆ ಬರ್ತದೆ.
ಜಾತ್ರೆ ಮಾತ.
ಬೋರು ಜನದಾಲ ತೋಜ್ಜಿ.
ಎಂಕ್ಲೆಗ್ ಎಂಚ ಉಂಟು?
ಓಕೆ ತಿಕ್ಕಗ.
ಅಲ್ತಿರ್ತ ಎರಡು ಬರ ಬನ ಬರ್ತಾರ ಮೀನಿ ಅಲ್ತಿರ್ ಬರ ಅಂಗಡಿ ಬಗ್ಗೆ ಬನ
ಹಾ ಅಂಗಡಿ ಬಕ್ಕ ಪಣಂದು ಬರಂದು ಬೊಕ್ಕ ಕುಲ್ಲರ ಪುಂಡ
ಎಲ್ಲ ಬನ ಬರ್ತಾನ ಕಟ್ ಮಾಡ್ತಾರ ಕಾಲು
ಪಣ ಮತ್ತೆ ಆ ಚಾಲುಂಟು. ಯಾ ಪಣ ಮತ್ತೆ ಎನ್ನ ಬೆಸ್ಟ್ ಫ್ರೆಂಡ್ ಏನಿದೆ ಮೀಟ್ ಅವರ ಬಂದಿಲ್ಲ ನಾನು ತೂಕ ಹೋದ್ ವಾರ ರೂಪಾಯಿ ಮಾಡು. ದಾದ ಬನ್ಪ ಬನ್ನ ಜಾತ್ರೆದ ಬಗ್ಗೆ ದಾದ ಬನ್ಪ ಬನ್ನ.
ದಾಲಜ್ಜಿ ಬೇತ ದಿನ ಬೋದನ ದಾಲ ತಂದು ಎಡ್ಡೆ ದಿನನೇ ಬೋದೆ ಅಂಚ ಬಾರಿ ಖುಷಿ ಅವನುಂಡು.
ಆ
ನನ್ನ ಮೇರು ಸೂತ್ರ ಬರ್ತದೆ ಆರು ಫುಲ್ಲು ಬಿಸಿ ಇಲ್ಲ ಇಡೀ ಇನ್ನಿತ್ತ ದಿನ ದಾಲ ಪಂತುಲ ಕಜ್ಜಿ.
ಆ ಆ ನನ್ನ
ಹಾ, ಇನ್ನು ಯಾರಿಗೆ ಚಟ್ನಿ ಬಿಲ್ಲಿ ಹೊಟ್ಟೆ ಎತ್ತು ಬುರ್ದು ಬಂದಿದೆ ಲೆಕ್ಕ ಇಜ್ಜಿ.
ಅವು ಕಟ್ಮಲ್ ಬೋಡ ಅಪ್ಪನ ಮಾಡ
ಅದು ಅಜ್ಜಿ ಮಾರ ಇಪ್ಪುಡು. ಹಾ, ನಾನು ಎಕಡೆ ಬಕ್ಕ ಮೇರೆ ತೂವೊಂದಿತ್ತೆ ಆಡ ಮೇರ್ ತಿಕ್ಕುಜೇರು ಇದೇನು ಅಂಗಡಿ ಪೂರ ಪೋದು ಬರ್ತದೆ ಮೊಬೈಲ್ ಅಂಗಡಿ.
ಏನು ಒಲ್ಪತಿ ಎಂಕಲ್ ಮೊಬೈಲ್ ಅಂಗಡಿ ಕ್ಲೋಸ್ ಮಾಡ್ತಿದ್ದೆ ಎಂಕಲ್ ಆ ಕಡೆ ಬೈದ
ಐಟ್ ಎಂಕ್ಲು ಮೂಲು ಬರ್ತದೆ ಈ ಮೂಲೆ ಇಲ್ಲ
ಬಲೆ ಅಂಚೆ ತಿರ್ಗಿ ಬಲೆ.
ವೀರಭದ್ರದ ಜಾತ್ರೆ ಉಂಡು.
ಹಾ
ನಾವು ಕುಕ್ರ ಬಾಕ್ಸ್ ಬಿಸಿ ಇಲ್ಲೇರು ಪೂರ ಫುಲ್ಲು ಫ್ಯಾಮಿಲಿ ಪೂರ
ಹಾ ಹಾ
ಇತ್ತೆ ಬರ್ತೀನಿ ಬೇಲೆ ಉಂಟು ಅಂದಂದು.
ಪೂರ ಫ್ಯಾಮಿಲಿ ಇಡೀ ಫ್ಯಾಮಿಲಿ ಬೇಲೆ ಮಾಡ್ಕೊಂಡು ಉಂಟು. ಆ ಅಲ್ಲ ಕಂಡ ಬಟ್ಟ ಬಿಸಿ ಇಲ್ಲ ಇರುದು ಕಣಿಕ್ಲು ಅವನೇನ್ చెప్పారు
ಎಂಕುಲು ಎಂಚ ಗೊತ್ತಾ ಫ್ಯಾಮಿಲಿ ಸಿಡಿಲು ಸಿಡಿಲು ಮಿಂಚಿತ್ತಿಲ್ಲ.
ಹಾ,
ಈ ನಡುಕು ಬರೊಚ್ಚಿ ಮಾರೆ ಲಾಗ್ ಮಲ್ಪುನಿ ಮಾರೆ ಕರ್ಮ ಯಾನ್ ಯಾನೆ ಮನ್ಪಂದಲ್ಲಿ
ಅಂದಂದು ಆರು ಆರು ಇರತ್ತೆ ಇತ್ತೆ ಪಾತೇರು ಇರತ್ತೆ.
ಹಾ ಹಾ
ಅವು ಆದನ ಮೋಕೆದ ಚಿಕ್ಕಮ್ಮ ಆರಿಪ್ಪುನ ಮೂಲತ್ತು ಆ ಬಾರಿ ದೂರವರ್ದು ಬೈದಿನ ಆದಕ್ಕೆ ಸಪೋರ್ಟ್ ಮಲ್ಪಾರ.
ಹಾ ಹಾ
ಅವು ವಿಜಯ ಒಂದು ಲೆಕ್ಕ
ಅನ್ನ ಅದು
ಲೆಕ್ಕದ ಲೆಕ್ಕ
ಅದು
ಸೂತ್ರ ಬಾಸಿ ಇನಿ ಬಿಸಿ ಇಲ್ಲೇರು ಅಂಚ ಅವರ ಪೋದು ನಮ್ಮ ಒಂಜಿ ರೌಂಡ್ ಇಂಚ ಜಾತ್ರೆ ಪೋದು ಬರ್ತಾರೆ.
ಹಾ ಬಲೆ ಈರೆ ತೋಜಾವಡು ಓ ಅಂಗಡಿ ಬರ ನಂಗೆ ಜನ ಸಿಕ್ತು ಈಗ ಅಂಗಡಿ ತೋರಿಸ್ಲಿಕ್ಕೆ ಜನ. ಬಲೆ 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 ಬಲೆ.
ಬಲೆ ಸುರುಕು ನಮ್ಮ ಟ್ಯಾಟೋ ದಡೆ ಪೋಯ್
ಹಾ ಚಾತರ ದಡೆ ಟ್ಯಾಟ ದಡೆ ಈಗ
ಟ್ಯಾಟೋ ಟ್ಯಾಟ್ ಪೊಯ್ ಪೊಯ್ ಆ ಏಟು ಪೂರ ಪಾಡ್ಬೇಕು ಪೈ.
ಆಕ್ಚುಲಿ ಟ್ಯಾಟೋ ದಡೆ ಬಂದಿಲ್ಲ ತೂಕಾದ ಇಂಚಿನ ಮೇರೆ ಟ್ಯಾಟೋ ಪಾಡುವೇರ ಒಡೆ ಪಾಡುವೇರ ಅಂತ ಗೊತ್ತಿಜ್ಜಿ.
ಯಾನ್ ಟ್ಯಾಟೋ ಪಾಡುಜಿ ಟ್ಯಾಟೋ ತಿಂದು ತೂಕ ಆಯನ ಹಿಂದಿದ ಏನ ನಮ್ಮ ಕರ್ನಾಟಕದ ಏನ ಗೊತ್ತಾವಡ ಈರ್ನ ಪೂರ ಅಷ್ಟೆಂಟಿನಾಗ ಪೂರ ಒಂಚಿ ನಂದಲಿಗೆನಾ.
ಹಾ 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 ವಾ ನಂದಲಿಗೆ ಕೆಲವು ನಂದಲಿಗೆ ಗೊತ್ತಾ ಎಂತ? ಹಾ ವಾ ರೂಮ್ ನಾಲೆಜ್ ಮಾರ ನಾನು
ಹಾ, ಜೂಮ್ ಜೂಮ್ ಜೂಮ್. ಓ ಮೂಲ ಇತ್ತೆ ಮಾರ ಟ್ಯಾಟೋದು ಟ್ಯಾಟೋ ಗೋಸ್ತು.
ಟ್ಯಾಟೋದ ಅವಳು
ಹಾ, ಅವಳು
ಓಲು
ಅವಳು ಎದುರು ಎದುರು
ಮೂಲತ್ತಿ ಅವಳು ಮಿತ್ತು.
ಅತ್ತಿ
ಹಾ ಅಜ್ಜಿ
ಓ ಅವಳು ಅವಳು ಟಾಟೋ ಗೋಸ್ತು.
ಕಾರ್ ಬರ್ತದೆ ಕಾರ್ ಹತ್ರದ ಸ್ಟಾರ್ಟಿಂಗ್ ಪಾಯಿಂಟ್ ಹಿಡಿದು ಟ್ಯಾಟೋ ಉಂಡು ಟ್ಯಾಟೋ ದೊಡ್ಡ ಬೈದು ಟ್ಯಾಟು ಹಾ ಸಾರಿ ಫ್ರೆಂಡರ್ ಮಿಸ್ಟೇಕ್ ಅಲ್ಲ ಇತ್ತು ನಡೆ ಪೋಯಿ.
ಸ್ಟಾರ್ಟಿಂಗ್ ಪಾಯಿಂಟ್ ಇಪ್ಪುನ ಐಸ್ ಕ್ರೀಮ್ ಗಾಡಿ ಮಾರ
ಬ್ಯಾಚ್
ಇಂಚ ಬತ್ತಿಲ್ಲ ಮಾರ ಮಿಂಚಿನ.
ಬಾ ಬಾ ಹೊಲಿಯಾ.
ಹೇಗೆ ದಾಯ್ತ ಬಾಡು
ಅವು ಕನ್ನಡ ಗುರುಗಳೇ, ಈಗ ನೀವು ಒಂದು ಇಂಚಿಲಿಗೆ ಎಷ್ಟು ತಗೊಳ್ತೀರಿ?
ಪನ್ಲೆ.
ಹ್ಮ್ ನೂರು ರೂಪಾಯಿ.
ಕೆಂಪೇಗೌಡ
ನಿಮ್ದು ಊರು? ಹಾ, ಶಿವಮೊಗ್ಗ. ಶಿವಮೊಗ್ಗ.
ಹಾ
ಆಜನಕಲ್ಲಿ ವಿಡಿಯೋ ಮಾಡ್ತೀನಿ. ಪ್ರದೀಪೇರೇನು ಮಾತಾಡಲ್ಲ, ಚಂಡಿ ಪುಂಡಿ ಮಲ್ತೊಂದುಲ್ಲೇದು. ಹಾ ಹಾ ಶಿವಮೊಗ್ಗದಾರಿಗೆ ಮೇರು ಒಂಜಿ ಕ್ಯಾ ಒಂಜಿ ಇಂಚಿಲಿಗೆ ನೂರು ರೂಪಾಯಿ ತಂದುಲ್ಲೆ.
ಹಾ ದಾದಾ ದಾದಾ ಎಷ್ಟು ದಾದಾ. ಹಾ ಐಕ್ ಹಾ
ಈ ರೇತ್ ಇಂಚಿಲ್ ಬರ್ಪಾದಾರ.
ಆ ಕೈ ಪೂರ ಎ ಬಿ ಸಿ D
ಯಾನು
ಹಾ, ಎಂಗ್ಲ YouTuber Pradeep ಏರಿತ್ತೆ.
Z.
ಯಾ ಪಾಡ್ಪಾಜಿ ಹೆಂಗ ಪಾಡ್ಪಂಡ ಎನ್ನ ಇಲ್ಲದೆ ಬರ್ವಿ ಬೊಕ್ಕ
ಹಾ, ಇಜ್ಜಿಜ್ಜಿ
ಮಾರ್ಕರ್ ಪಾಡು ಒಕ್ಕಡೆ.
ಅನ್ನು ಒಂಜಿ ಮಾರ್ಕ್ ಯೂಟ್ಯೂಬ್ದ. ಹ್ಞೂ ಹಾಂ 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 ನನ್ನ ಮುಲ್ತು ಒಲ್ತದ್ದು ಸ್ಟಾರ್ಟಿಂಗ್ ಪಾಯಿಂಟ್ ಉಂಡೆ ಆತ.
ಉದ್ದದ ಬೊಚ್ಚಿ ಬೊಚ್ಚಿಂದ ಅನ್ಸುಡು ನಮ್ಮ ಆಡೆ ಗೊಬ್ಬು ನಡೆ ಪೋಯಿ ಗೊಬ್ಬ ಗೊಬ್ಬು ನಡೆ ಪೋಯಿ ಬಲೆ ಅವನು ಅವಳು ಜುಗಾರಿ ಗೊಬ್ಬು.
ಓಲು ಗೊಬ್ಬುನ ಹೌಲತ. ಹಾಂ, ಎಂಗ್ಲ ಸ್ಟಾರ್ಟಿಂಗ್ ಪಾಯಿಂಟ್ ನಿಸರ್ಗದ ಅಂಗಡಿ ಉಂಡು ಅವೇ ಮಾತಿರ್ಲ ತೂಲೆ.
ಹಾ ನಿಸರ್ಗದ ಅಂಗಡಿ ಉಂಡು ಇತ್ತೆ ನಿಕ್ಲೆ ಲೆತ ಪೋಪುನು ಅವು ಜುಗಾರಿ ಮತ್ತೆ ಗೊಬ್ಬರ ಬಲ್ಲಿ ಆಂಡಲ ನಿಕ್ಲೆ ಕೋನ್ ಲೆತ.
ಹಾಂ, ಜು ಒಂಜಿ ತೋರ್ಸ್ ಬಾಬಾ ಅವೇ
ಹಾ ತೋರ್ಸ್ಪ ಬಲೆ.
ಅವು ಪೂರ ಜೂಜು ಪೂರ ಪೂರ ಬಲ್ಲಿ.
ಹಾ ಗೊಬ್ಬರ ಬಲ್ಲಿ. ಹಾ ಗಣಿ ವೈಟ್ ವೈಟ್ ಇಲ್ಲ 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 ಇಲ್ಲ
ಎಂಗ್ಲ ವೈಟಿಗೆ ನಿಮ್ಮ ಮುಖ ತೋರ್ಸಲ್ಲಣ್ಣ, ನಿಮ್ಮ ಮುಖನೇ ತೋರಿಸ್ತಿಲ್ಲ, ನಿಮ್ಮ ಮುಖನೇ ಬರ್ತಿಲ್ಲ ಆಯ್ತಾ? ಹಾಗಾದ್ರೆ ಹಂಗೆ ಕ್ಲೋಸ್ ಮಾಡ್ತೀನಿ. ಹಾ, ಓಯ್ ಹಲೋ, ಹಂಗೆ ಕ್ಲೋಸ್ ಮಾಡಿಸ್ತೀವಿ.
ಪೋಯ್ ಪೋಯ್ ಪೋಯ್
ಮುಖ ತೋರಿಸ್ತಿಲ್ಲ ಅಂತ ಹೇಳ್ತಿದ್ದೀನಿ ಮತ್ತು
ಬಿಡ್ಲೆ ಬಿಡ್ಲೆ ಬಿಡ್ಲೆ
ಅಷ್ಟು ಬುಡ್ಲಾತ್ ಆಗ್ಲೇ ನಮ್ಮ ಮೋಹನ್ನೇ ತೋಜಂಡ್ರೆ ಸರಿ. ಹಾ, ರವೀಶ್ ಕುಮಾರ್ ಹೇ ಅನ್ನು ಮಾರ ಅಟ್ಟ ಮೊಗ್ಲೇ ಮೋಹನೆ ತೋಜ ಇದೆಯಾ ಇಟ್ಲ ಅಹಂಕಾರ ಆತ. ನಮ್ಮ ಮೇರೆ ರವೀಶ್ ಯೂಟ್ಯೂಬ್ ಬಾರಿ ಕಾಂಟ್ರಾಕ್ಟರ್.
ಬಲೆ ಬಲೆ
ಹಾ ಅಲ್ಲ, ಹಾ ಅಟ್ಟು ಮೋಹನ್ ಎಂಕಲ್ ತೋಜ ಒಂದಿದ್ದೆ ಖಾಲಿ ಗೇಮು ಉಣ್ ಮಲ್ತೊಂದಿಪ್ಪು ಮಗಳು ಐಟ್ಲ ಪೆದಂಪಾತ ಮಗಳು ಉಂಟು ಗೊಬ್ಬರನಿ ಬಲ್ಲೆತ್ತ. ಹಾ, ಮೇರು ಕಾ ಕಾ ಕಿಸೆ ಪೂರ ಖಾಲಿ ಆಗ್ತುಂಡು ಬಂಡು ಕಿಸೆ ಚಿಲ್ಲರೆ ನಾಡೊಂದುಲ್ಲೆ.
ಚಿಲ್ಲರೆ ಏ ಚಿಲ್ಲರೆ ಅವ್ರ ಮರ್ಯಾದೆಗೆ ಪೋಚಿ ಮಾರ್ರೆ ನಾನು ಆಯ್ತು ಪೂರ ದೂರ.
ಅವು ಪೂರ ಕಟ್ ಮಲ್ಪರಜ್ಜಿ, ಕಟ್ ಮಲ್ತನೆಲ್ಲ ಯಾನೆ ಕಾಮೆಂಟ್ ಮಾಡುವೆ.
ಐಸ್ ಕ್ರೀಮ್ ಐಸ್ ಕ್ರೀಮ್ ತಿನ್ಬಾರಾ
ಐಸ್ ಕ್ರೀಮ್ ತಿನ್ಪುನಂಡ ಎಲ್ಲ ಪ್ರದೀಪರ್ನ ಲೆಕ್ಕಡುಂಡು.
ಬನ್ನಿ
ಏಪಳ ಒಂದೇ ಪ್ಲೇಸ್ ಉಂಟುದು ಗಾಡಿ. ಅಲ್ಲಿ ರಾಜಸ್ಥಾನದ ಐಸ್ ಕ್ರೀಮ್ ಉಂಡು ಉಂಟುಲೆ ಅಲ್ಲಿ ರಾಜಸ್ಥಾನದ ಎಲ್ಲ ಮಾತೆಲ್ಲ ಒಂದೇ ಪ್ಲೇಸ್ ಇಪ್ಪುಂಡು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಜ್ಜಿ.
ಐಸ್ ಕ್ರೀಮ್ ತಿನ್ಕಾರಾ? ಕುಲ್ಪಿಗೆ ಹಾ
ಆ ಒಂದು ಮೂಲೆ ಪುನು ಪೋಯ್ ನಮ್ಮ ಪಾಸ ಪೋಯ್.
ಒಂದು ಮೂಲ ಅತ್ತು ಅವು ಲೆಕ್ಕ. ಐಸ್ ಕ್ರೀಮ್ ಬೇಣಲ್ಲ ಬೇಡ ಐಸ್ ಕ್ರೀಮ್ ತಿನ್ಪಾರ.
ಹಾ, ಎಂಕ್ ಬರ್ತೀವಿ
ಬಾ ಬಾಯ್ ನೋಡಿ ಇಮೋಲ್ ಉಂಟು.
ಆ ರಪ್ಪ ಉಬ್ಬಿ ನಾನು.
ಕೆಲವು ಪೂರ ಅಂಗಡಿಲಿಲ್ಲ. ಅಲ್ಪ ಗೊಂಬೆದಲ್ಪ ಪೂರ ಪೋಯರಿ.
ಆರಾಮಲ್ಲ.
ಹ, ಗೊಂಬೆದಲ್ಪ ಪೂರ ಪೋಯರ?
ಹಾ, ಗೊಂಬೆ ದಡೆ ಪೂರ ಪೋತಿಜಿ ಬಲೆ.
ಗೊಂಬೆದಲ್ಪ ಒಕ್ಕೆ ಎಂಚಿನಿ.
ಯಾನು ಏ ಹೆಂಗ್ ಪಾರ್ಟ್ನರ್ ಇಜ್ಜಿ ಇಂದೇನು ಪಾತೊಂದು ನೇಲು ನಂದಾನು ಏ ತಿಕ್ಕ್ಯಾರತ ಬಲೆ. ಇರೇನ ಐಕೆ ಇದೇನೇ ಆಡೊಂದಿತ್ತೀನಿ ನಾನು ಓಲ್ ತಿಕ್ಕುವಾರ ಬಂಡ.
ಅಲ್ಲೇ ಮೂಲೊಂಜಿ ಪಾಪ ಮೆರೆಗೊಂಜಿ ಏರ್ಲ ಕರೆಂಟ್ ಕೊಡ್ತಿದ್ದೀರು ಮಾರ, ಬಾರಿ ಬೇಜಾರಾಪುಂಡು.
ಹಾ
ಅಲ್ಲೇ ಮೆರೆಗ್ಲ ಕರೆಂಟ್ ಕೊಡ್ತಿದ್ದೀರು ಪಂಡ ಅಂಗಡಿ ಕರೆಂಟ್ ಕೊಡ್ತಿದ್ದೀರಂದು ಅಗ್ಲೇ ಗತ್ತು ಮಕ್ಕೆಲ್ಲ ಜನಕ್ಕೆ ಆ ಕೊರಿಯರ್.
ಹ್ಮ್
ಅಲ್ಲೇ ಎಂಕಲ್ ಪನ್ನೆ ಪನ್ನೆ ರಪಕ್ಕ ಕರೆಂಟ್ ಕೊರಿಯರ್.
ಕರೆಂಟ್ ಬರ್ತಂಡು. ಈ ಸತಿತ ವಿಷಯದಾದ ಪಂಡ ಒಂಜಿ ಬೇಜಾರ್ದಾದ ಪಂಡ ಬರ್ಸ ಬತ್ತದು ಜನ ಒಂಚೂರು ಕಮ್ಮಿ ಆಯರು.
ಹಾ, ಒಂತೆ ಜನ ಕಮ್ಮಿ ಅಂಡು. ಅಲ್ಲೇ ಮೂಲ್ತುಲೆ,
ಓ ಒಂದು ಡಿಜೆ ಬರೋದುಂಡು.
ಅಲ್ಲೇ ಉಂಡು ತುಲೆ ಭಯಂಕರದೊಂಜಿ ಡಿಜೆ
ಏರ್ ಮಾರ ರೈಟ್ ಪದ್ಯ ಮಾಡೋ ಬರೋದಿಲ್ಲ ತಾ ನಮ್ನಿ ಪಿರದ ಐಟ ಈ ನಾವು
ಪಿರಾಡ್ ಪಿರಾಡ್ ಟ್ಯಾಕ್ಟರ್ಡ್ ತುಲೆ. ಮೂಲೊಂಜಿ ಜಾತ್ರೆದ ಪ್ರಯುಕ್ತ ಮೆರವಣಿಗೆ ಅವೇ. ಒಂದು ಮಿಷನ್ ಒಂದು ಫಜೀರ್ಪುರ ಕೈ ಕೇಯ್ತ ಕೇಯ್ತ ಮಿಷನ್ ಅವೇ.
ಕಂಡ ಕಂಡ ಹಾ ಏತ ಮಿಸ್ಸಿಂಗ್
ಐತೊಟ್ಟಿಗೆ ಐಕು ಒಂಜೈಕು ಪೂರ ಬೇಜಾರಾಪುಂಡು ಬಂದಿದ್ದು ಮೂಲು ರಡ್ಡು ಡಿಜೆ ಗುಡ್ಡ ಒಂದು ಬರಂದುಲ್ಲೇರು.
ಕೂಡ ರಟ್ಟು ಬಂದ್ರು ಬಂದ್ರು ನಮ್ದು
ಹಾ, ಇರ್ನ ಟೀಮ್ ಪೂರ ಮೂಲು ಬತ್ತೆ ಸೇರೊಂಡೇರು ಒರಿ ಒರಿ. ಅಲೆ ಮೂಲು ಮೂಲ್ತುಲೆ ಪೂರ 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 ಮೂಲು ಸೇರೊಂಡೇರು.
ಬಲೆ ಮರ್ಯಾದೆಗೆ ಬಲೆ ಬೋರಾಬಾಯಿ
ಯಾಕಂದ್ರೆ ಪ್ರದೀಪರಿಗೆ ಜನ ಇಜ್ಜಿ ಇಜ್ಜಿ.
ಬೋರಾಬಾಯ್ ಹರೀಶ್ ಬಾಯ್ ಗಿರೀಶ್ ಬಾಯ್ ಗಿರೀಶ್ ಬಾಯ್
ಪೂರ ಟೀಮ್ ದಗ್ಲು ತಿಕ್ಕಿ ಟೀಮ್ the ಜವನರ್ ತಿಕ್ಕಿನಕ್ಕೆ ಬಾರಿ ಖುಷಿ ಅಂಡು.
ಆಯ್ ಬೋರಯ್ಯ
ஒரு வாட்டி சொன்னா நೂರು ವಾಟಿ சொನ್ನ ಮಾರ್ರೆ ರಾತ್ರಿ ಕಂಡು.
ಕಂತೋಟೆ ನಕಲು ಪುರ ಬೈದೇನೆ. ಓಕೆ ಸಿಕ್ಕ್ಯಾರಾ? ಎಂಜಾಯ್ ಎಂಜಾಯ್ ಎಂಜಾಯ್.
ಮೂಲು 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 ಟ್ರಿಪಲ್ ರೈಡ್ ಪೋಂದುಲ್ಲೇರು ವಿತೌಟ್ ಹೆಲ್ಮೆಟ್.
ಹಾ
ಮಗಳೇ ಪೂರ ಕೇಸ್ ಮಾಡೋಡು ಮಾಸ್ಟರ್ಗ್ಲ.
ಯಾನ್ ಒಂದೇನು ಕಟ್ ಮಾಡ್ತೇವೆ ಮಾರ್ರೆ.
ಒಂದು ಎಟೆಟೆ ಗೊಂಬೆಲುಲ್ಲ ನಾನು ಬರ್ಪಿಸತ್ತಿ.
ಗೊಂಬೆಲುಲ್ಲ.
ಬಕ್ಕೊಂಜಿ ದಾದ ಪಂಡ ಊರುಡು ನಂದೊಲಿಗೆ ಜರಗುಡ್ಡೆ ಸಿರಿ ಜಾತ್ರೆ ಪ್ರಯುಕ್ತ ಒಂತೆ ಜನ ಕಮ್ಮಿ ಆತುಂಡು.
ಹ್ಮ್
ಅಂಚೆನಿ ಬರ್ಸಲ ಶುರು ಆತುಂಡು.
ವರ್ಷ ಶುರು ಅದು ಎಕಡೆ ಜನ ಇತ್ತು ನಾಲ್ಕು ಪೂರ ಪೋಯರಿ ಇಲ್ಲ
ಒಂತೆ ಪೋದ್ ಜೈದೇರು ಇತ್ತೆ ಒಂತೆ ಜನ ಇತ್ತೆ ಬರ್ಸ ಕಮ್ಮಿ ಆಗ್ಬೇಕ ಪೂರ ಒಂತೆ ಸೇರೊಂದುಲ್ಲೇರು ಸಭೆಕ್.
ಅಂದಾಜು.
ಪೂರ ಕೆಲವು ನಿಂಗರ ಬೋತೇರು ಪುನಸುಗು. ಅದೇ ಮೂಲ್ತುಲೆ ಏತು ಪೊರ್ಲು ಗಂಟದ ಮಂಗೆರ್ಲು ಪೂರ ನೇಲ್ಪಾದೇರು.
ಯಾನ್ ಕಿತ್ತು ಕೊಣ ಐತಿ ಮಾರ.
ನಮ್ಮ ಸೌಕರ್ಯ ನಮ್ಮ
ಸತ್ಯ ಸತ್ಯ ಎರಡು ದಾಲೆ ಖಾತೆ ಬಂಡಿನ ಮುಗ್ಗಿನದೆ.
ಅತ್ತೆ ಈರ್ ಅಲ್ತು ಅತ್ತ ಈರ್ ಅಲ್ತು ಆಗ್ಲೇ ಲೆತನ್ ಬರ್ತಾರತ್ತ ಮಾರ್ರೆ, ಗ್ರೇಟ್. ಅಮ್ಮ ದೇವರನ್ನೇ, ಅವು ಅಪ್ಪತ್ತೈನೇ ಹೋಯ್ತುಂಡು. ಹ್ಮ್
ನೀನಲ್ಲಿ ದುಡಿ ಕೊಡ್ತಾರೆ.
ಪ್ರದೀಪನಾಗ ಒಂಜಿ ಬಾರಿ ಖುಷಿ ಅಂಡು ಅಗಲ್ ತಿಕ್ಕಿ ಬಕ್ಕ ಪ್ರದೀಪ್.
ಏರೇಗ್ ಎಂಟು ಖುಷಿ ಆಯ್ತು ಹೆಂಗ್ ಕೊಟ್ಟು ಬರ್ತದೆ ಯಾರಪ್ಪ ಕೈಯ ಮುಗ್ಗಿ ಎರಡು ಆಲೆಜ್ಜಿಂದ ಎರಡು ಆಲೆಜ್ಜಿಂದ ಅಡಿಗೆ ಕೈ ಮುಗಿದು ಬಿಡಿ. ಆಯ್ತು ತಿಂದಣ ತಿಂದ. ಏ ಸ್ವೀಟ್ ಕಾರ್ನರ್ ತಿನ್ಪಾರ?
ಹಾ,
ಬೇಕಾದ್ರೆ ಅದು ತಿನ್ಪಾರ. ಬೇಗ ಪರ್ಲೆ ಎನ್ನಲೆ ಕೊಡ್ದಾದ ಕೊಡು.
ಎಂಕ್ ಖಾರ ಕಾರ್ನರ್ ಬೋಡು.
ಖಾರ ಖಾರ ಹೂವು ಖಾರ ಖಾರ ಅವಿಚ್ಚಿ.
ಅವು ಖಾರ ಕಾರ್ನರ್. ಅಲ್ಲೇ ಖಾಲಿ ಮೂಲು ಕಾಜಿಪುರ ಮಾರೊಂದುಲ್ಲೇನು.
ಬಣ್ಣ ಬಣ್ಣದ ಕಾಜಿಗಳು.
ಅಲ್ಲೇ ಮೂಲು ನೂತಿರು ರೂಪಾಯಿಗೆ ಒವ್ವೇ ದೆತ್ತೊಂಡಲ್ಲ. ಬೇಗ ಬೇಗ ಬಲೆ ಒಂದು ಅಪ್ಲೋಡ್ ಅನ್ನಾಗ ಆಗ್ಲೇ ಅಂಗಡಿ ಪೂರ ಖಾಲಿ ಮಲ್ತದ್ದು ಬೇತೆ ಜಾತ್ರೆ ಬೋದಿಪ್ಪೇರು.
ಏನ್ ನೆಟ್ ರಡ್ ನಲ್ಲ ರಡ್ಡ್ ಕಂಟೆಂಟ್ ಅವಳು ಅಂಚೆನೆ ಬಾಕಿ ಬರೀತೀನಿ ಮಾರ್ರೆ, ಅಪ್ಲೋಡೇ ಮಾಡ್ದಿದ್ದಿ ನನ.
ವಾರೆ ಮರ್ಲಿರ್ ಮಾತಾ.